ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Kannadathi Pallavi. ಟ್ಯೂಸ್ಡೇ ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚಳಿ ವೆದರ್ ಅಂತೂ, ಹಾಗೆ ಈ ಸೈಕ್ಲೋನ್ ಥರ ಹಿಡ್ಬಿಟ್ಟಿದೆ. 4 ಡೇಸಿಂದ ಮಳೆ ಅಂತೂ ತುಂಬಾ ಸಣ್ಣ ಸಣ್ಣಾಗಿ ಚಿಡಿ ಮಳೆ ಆಗಿದೆ. ಸೊ ಈ ವೆದರ್ಗೆ ಈವ್ನಿಂಗಲ್ಲಿ ಏನಾದರೂ ಸ್ಪೈಸಿಯಾಗಿ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಸಾಮಾನ್ಯವಾಗಿ ಎಲ್ರಿಗೂ ಈ ಅನುಭವ ಆಗಿರುತ್ತೆ. ಸೊ ಇವತ್ತು ನಾನು ಕಾಫಿ ಜೊತೆ ಒಂದು ಸ್ಪೈಸಿ ಆಗಿರೋ ಸ್ನ್ಯಾಕ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಈ ರೀತಿಯ ವೆದರ್ಗಳಲ್ಲಿ, ಅಂದರೆ ಮಳೆಗಾಲ, ಚಳಿಗಾಲ ಅಥವಾ ಈ ಥರ ಕೋಲ್ಡ್ ಅಂತ ವೆದರ್ ಟೈಮಲ್ಲಿ ನಾವು ಯಾವುದೇ ಒಂದು ಸ್ನ್ಯಾಕ್ಸ್ ಆಗಲಿ, ಕಾಫಿ ಟೀ ಆಗಲಿ, ಹಾಗೆ ಊಟ ಆಗಲಿ, ಅದು ಬಿಸಿ ಬಿಸಿ ಇದ್ದಾಗಲೇ ಸೇವಿಸೋದು ತುಂಬಾ ಒಳ್ಳೆಯದು. ಯಾಕಂದರೆ ಈ ಥರ ಟೈಮಲ್ಲಿ ಜರ್ಮ್ಸ್ ತುಂಬಾ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆಹಾರನ ತಣ್ಣಗೆ ಮಾಡಿಕೊಂಡು ತಿನ್ನೋದ್ರಿಂದ ತುಂಬಾ ಹೆಲ್ತ್ ಅಪ್ಸೆಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಬಿಸಿ ಬಿಸಿ ಆಹಾರನೇ ಸೇವಿಸೋದು ಒಳ್ಳೆಯದು. ಇವತ್ತಿನ ಸ್ನ್ಯಾಕ್ಸ್ಗೆ ಕಡಲೆ ಬೀಜನ ಬಳಸ್ಕೊಂಡು ತುಂಬಾ ಸಿಂಪಲಾಗಿ ಆಗುವಂಥ ಸ್ಪೈಸಿ ಪೀನಟ್ ಮಸಾಲಾನ ಮಾಡ್ಕೊಂಡಿದ್ದೆ. ತುಂಬಾ ಕ್ವಿಕ್ ಆ್ಯಂಡ್ ಟೇಸ್ಟಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಒಂದು ಪ್ಯಾನ್ಗೆ ಕಡಲೆ ಬೀಜನ ಸೇರಿಸಿ ಒಲೆನ ಸಿಮ್ಮಲ್ಲಿ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 5ರಿಂದ 10 ನಿಮಿಷ ಬಾಡಿಸಿದ್ರೆ ಸಾಕಾಗುತ್ತೆ. ಕಡಲೆ ಬೀಜ ಘಮ ಬರೋವರೆಗೂ ನಾವು ಬಾಡಿಸ್ಕೋಬೇಕಾಗತ್ತೆ. ಈ ಕಡಲೆ ಬೀಜ ಅಂತೂ ಹಳ್ಳಿಯಿಂದ ಸಿಟಿ ಜನದವ್ರಿಗೂ ಫೇವ್ರೆಟ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಹಳ್ಳಿ ಕಡೆನೂ ಅಷ್ಟೇ ಕಡಲೆಕಾಯಿ, ಕಡಲೆ ಬೀಜನ ಸಂಜೆ ಟೈಮು ಟೀ ಜೊತೆ ಹುರ್ಕೊಂಡು ತಿನ್ನೋದು ಅಥವಾ ಈ ರೀತಿಯಾಗಿ ಏನಾದರೂ ಮಸಾಲ ಆ ಥರ ಮಾಡಿಕೊಂಡು ತಿನ್ನೋದು ತುಂಬಾ ಹೆಚ್ಚು. ಇದಕ್ಕೆ ಒಂದು ಕ್ವಿಕ್ಕಾಗಿ ಮಸಾಲಾನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲ್ಗೆ 1 ಸ್ಪೂನಷ್ಟು ಹಚ್ಕಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅಷ್ಟರಲ್ಲಿ ಕಡಲೆ ಬೀಜ ಕೂಡ ತುಂಬಾ ಚೆನ್ನಾಗಿ ಫ್ರೈ ಆಗಿತ್ತು ನೋಡಿ. ಅದು ಬಾಯೆಲ್ಲ ಬಿಟ್ಟಿದೆ, ಅಂದರೆ ಓಪನ್ ಆಗ್ತಾ ಇದೆ ಕಡಲೆ ಬೀಜ. ಈ ಹಂತದಲ್ಲಿ ಚೆನ್ನಾಗಿ ರೋಸ್ಟ್ ಆಗಿದೆ. ಕಪ್ಪಾಗದೇ ರೀತಿಯಾಗಿ ಈ ರೀತಿಯಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾವು ಪೇಸ್ಟ್ ಮಾಡ್ಕೊಂಡಿದ್ದಂಥ ಮಸಾಲೆನ ಇದಕ್ಕೆ ಸೇರಿಸ್ಕೊಂಡು ಒಂದು 2ರಿಂದ 3 ನಿಮಿಷ ಬಾಡಿಸ್ಕೊಳ್ಬೇಕಾಗತ್ತೆ. ಯಾಕಂದರೆ ನಾವು ಈ ಮಸಾಲೆಗೆ ನೀರನ್ನು ಹಾಕಿರೋದ್ರಿಂದ ಕಡಲೆ ಬೀಜ ಸಾಫ್ಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಮಸಾಲೆನ ಸೇರಿಸಿ ಒಂದು 2ರಿಂದ 3 ನಿಮಿಷ ಬಾಡಿಸ್ಕೊಳ್ಬೇಕಾಗತ್ತೆ. ಹಾಗೆ ಸಖತ್ ಟೇಸ್ಟಿಯಾಗಿ ಘಮ ಕೂಡ ಬರ್ತಾ ಇರುತ್ತೆ, ಅಷ್ಟು ಘಮ ಘಮ ಅಂತ ಇರುತ್ತೆ ಮನೆಯೆಲ್ಲ. ಹಾಗೆ ಸ್ವಲ್ಪ ಸ್ಪೈಸಿ ಆಗಿರೋದ್ರಿಂದ ಮನೆ ಸ್ವಲ್ಪ ಘಾಟ್ ಆಗೋ ಚಾನ್ಸಸ್ಸು ಇರುತ್ತೆ. ಒಂದು 3ರಿಂದ 4 ನಿಮಿಷ ಈ ರೀತಿಯಾಗಿ ರೋಸ್ಟ್ ಮಾಡಿದ್ರೆ ನಮಗೆ ಸೂಪರ್ ಟೇಸ್ಟಿ ಆಗಿರುವಂಥ ಸ್ಪೈಸಿ peanut masala ರೆಡಿ ಆಗುತ್ತೆ. ಸಖತ್ ಟೇಸ್ಟಿ ಆಗಿರುತ್ತೆ ಇದಂತೂ ಈವ್ನಿಂಗ್ ಸ್ನ್ಯಾಕ್ಸ್ಗೆ. ಹಾಗೆ ನಾವೇನಾದರೂ ಮೊಸೊಪ್ಪು ಈ ಥರ ಏನಾದರೂ ಸೊಪ್ಪು ಸಾಂಬಾರು ಮಾಡ್ಕೊಂಡು ತಿನ್ನಬೇಕಾದ್ರೂ ಕೂಡ ಇದು ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ.
ನಮಗಂತೂ ಚೈಲ್ಡ್ಹುಡ್ಡಲ್ಲಿ evningsnaks ಅಂತಂದರೆ ಇದೆ ಅಂತಲೇ ಹೇಳ್ಬೋದು. ರೆಗ್ಯುಲರಾಗಿ ಇದೇ ಥರ ಇರ್ತಾಯಿತ್ತು. ಅಥವಾ ಈ ರೀತಿ ಮಸಾಲ ರೋಸ್ಟ್ ಮಾಡಿ ಕೊಡೋರು, ಅಥವಾ ಡ್ರೈ ಕಡಲೆಕಾಯಿನ ಡ್ರೈ ರೋಸ್ಟ್ ಮಾಡಿ ಕೊಡೋರು, ಅಥವಾ ಚಿಂಕುರುಳಿ ಅಂತ ಹೇಳಿ ಕೂಡ ಮಾಡಿ ಇಟ್ಕೊಂಡು ನಾವೇನಾದರೂ ಸ್ಕೂಲಿಂದ ಬಂದಾಗ ನಮಗೇನಾದರೂ ತಿನ್ಲಿಕ್ಕೆ ಬೇಕು ಅಂತಂದರೆ ಈ ರೀತಿಯಾಗಿ ಕೊಡೋರು. ಇವಾಗಿನ ಥರ ಗೋಬಿ ಮಂಚೂರಿ, ಪಾನಿಪುರಿ ಇದೆಲ್ಲ ನಾವು ತಿಂದಿದ್ದು ನೆನಪೇ ಇಲ್ಲ, ನೆನಪಿಲ್ಲ ಅಲ್ಲ, ನಾವು ತಿಂದೇ ಇಲ್ಲ ಅಂತಲೇ ಹೇಳ್ಬೋದು. ಚೈಲ್ಡ್ಹುಡ್ಡಲ್ಲಿ ಅಷ್ಟು ತುಂಬಾ ಚೆನ್ನಾಗಿರ್ತಾಯಿತ್ತು ಇದು ಕೂಡ. ಹಾಗೆ ನಾವು ತುಂಬಾ ಇಷ್ಟಪಟ್ಟು ಕೂಡ ತಿಂತಾಯಿದ್ವಿ. ಈ peanut masala ಆಗಲಿ, ಹಾಗೆ ಪೀನಟ್ನ ಡ್ರೈ ರೋಸ್ಟ್ ಮಾಡಿ ಕೊಟ್ಟಿದ್ದಾಗಲಿ, ಇದೆಲ್ಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ವಿ. ಇವಾಗಂತೂ ಆ ಮಜಾನೇ ಇಲ್ಲ ಅಂತಲೇ ಹೇಳ್ಬೋದು ಬಿಡಿ. ಕಾಫಿ ಮುಗಿಸಿ ಸಂಜೆ ಊಟಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಕಿಚನ್ಗೆ ಬಂದೆ. ಅಷ್ಟರಲ್ಲಿ ಸ್ವಲ್ಪ ಕಾಳುಗಳನ್ನ ಮೊಳಕೆ ಕಟ್ಟಲಿಕ್ಕೆ ನೆನೆಸಿಡೋಣ ಅಂತ ಹೇಳಿ ಕಾಳುಗಳನ್ನ ನೆನೆಸಿಡ್ತಾ ಇದ್ದೀನಿ. ಈ ಟೈಮಲ್ಲಂತೂ ಮೊಳಕೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ವೆದರ್ ಕೋಲ್ಡ್ ಆಗಿರೋದ್ರಿಂದ ಚೆನ್ನಾಗಿ ಮೊಳಕೆ ಬರುತ್ತೆ. ಈ ಕಾಳನ್ನು ಈ ರೀತಿಯಾಗಿ ನೆನೆಸಿಡ್ತೀನಿ. ಒಂದು ಓವರ್ ನೈಟ್ ನೆನೆಸಿಟ್ಟು ನೆಕ್ಸ್ಟ್ ಡೇ ನಾವು ಮೊಳಕೆನ ಕಟ್ಟೋದ್ರಿಂದ, ಅಥವಾ ನಾನಂತೂ ಈ ರೀತಿಯಾಗಿ ಬೌಲಲ್ಲೇ ನೀರೆಲ್ಲ ನೀಟಾಗಿ ಸೋಸ್ಬಿಟ್ಟಿರ್ತೀನಿ. ಒಂದೇ ದಿನದಲ್ಲಿ ತುಂಬಾ ಚೆನ್ನಾಗಿ ಮೊಳಕೆ ಬರುತ್ತೆ. ಅಥವಾ ನೀವು ಇದನ್ನು ಬಟ್ಟೆಗಳನ್ನ ಉಪಯೋಗಿಸಿ ಕೂಡ ಮೊಳಕೆನ ಕಟ್ಕೊಳ್ಬೋದು, ತುಂಬಾ ಚೆನ್ನಾಗಿ ಮೊಳಕೆ ಬರುತ್ತೆ. ಹಾಗೆ ಸ್ವಲ್ಪ ಅವರೆಕಾಳು ಕೂಡ ಆಯಿತು, ಅದನ್ನು ನೆನೆಸ್ಬಿಟ್ಟು ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ಏನಾದರೂ ಸಾಂಬಾರು ಮಾಡೋಣ ಅಂತ ಹೇಳಿ ಅದನ್ನು ಕೂಡ ನೆನೆಸಿ ಇಡ್ತಾ ಇದ್ದೀನಿ. ಅವರೆಕಾಳನ್ನ ಸೀಸನಲ್ಲಿದ್ದಾಗ ಒಂದು ಸ್ವಲ್ಪ ಅವರೆಕಾಳನ್ನ ತಂದು ಅದರ ಸಿಪ್ಪೆ ಎಲ್ಲ ಬಿಡಿಸಿ, ಅಂದರೆ ಹಿಚ್ಕಿ ಅಂತಾರಲ್ವ, ಹಿತ್ಕಿದ ಬೇಳೆ ಸಾಂಬಾರು ಮಾಡ್ಲಿಕ್ಕೆ ಮಾಡ್ತಾರಲ್ವ, ಆ ರೀತಿಯಾಗಿ ಬಿಡಿಸಿ ಡ್ರೈ ಮಾಡಿ ಇಟ್ಕೊಂಡ್ರೆ ತುಂಬಾ ಈಸಿಯಾಗಿ ಸಾಂಬಾರನ್ನ ಮಾಡ್ಕೊಳ್ಬೋದು, ಸೀಸನ್ ಇಲ್ಲದೆ ಇದ್ದಾಗಲೂ ಕೂಡ. ಬಟ್ ನಾನು ಆ ರೀತಿ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಅಂಗಡಿಯಿಂದ ಒಣಗಿರೋವಂಥ ಅವರೆಕಾಳನ್ನ ತೊಗೊಂಬಂದಿದ್ರು ಅಪ್ಪು. ಸೊ ಅದನ್ನೇ ನೆನೆಸ್ಬಿಟ್ಟು ಈ ರೀತಿಯಾಗಿ ಸಿಪ್ಪೆನ ತೆಗೆದು ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಅವರೆಕಾಳನ್ನ ನೀರು ಹಾಕಿ ನೆನೆಸಿಡ್ತಾ ಇದ್ದೀನಿ. ಒಂದು ಓವರ್ ನೈಟ್ ನೆನೆಸಿಡ್ತೀನಿ. ತುಂಬಾ ಈಸಿಯಾಗಿ ನಾವು ಅದನ್ನು ಸಿಪ್ಪೆನ ತಗೊಳ್ಬೋದು ಅಂತ ಹೇಳಿ. ಹಾಗೆ ಇವತ್ತಿನ ಊಟಕ್ಕೆ ತುಂಬಾ ಟೇಸ್ಟಿ ಆ್ಯಂಡ್ ಹೆಲ್ದಿ ಆಗಿರೋಂಥ ಬಾಳೆ ದಿಂಡಿಂದ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಹೆಲ್ದಿ ಇದೆ ಅಂತಲೂ. ಸೊ ಈ ಬಾಳೆ ದಿಂಡು ಈ ರೀತಿಯಾಗಿರುತ್ತೆ. ಒಂದು 10-20 ರುಪೀಸ್ಗೆಲ್ಲ ಈ ರೀತಿಯಾಗಿ ಸಿಕ್ಬಿಡುತ್ತೆ ನಿಮ್ಗೆ ಹೊರಗಡೆ. ಆದಷ್ಟು ಬಾಳೆ ದಿಂಡೆಲ್ಲೇ ಸಿಕ್ಕಿದ್ರೂ ಉಪಯೋಗಿಸೋದನ್ನ ಅಭ್ಯಾಸ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಬಾಳೆ ದಿಂಡನ್ನು ಕಟ್ ಮಾಡ್ಕೊಳ್ತಿದ್ದಂಥ ವಿಡಿಯೋ ರೆಕಾರ್ಡ್ ಆಗಿಲ್ಲ. ಸೊ ಮೊದಲದಾಗಿ ಬಾಳೆ ದಿಂಡಿನ ಒಂದು 3ರಿಂದ 4 ಲೇಯರ್ನ ತೆಗೆದ್ರೆ ಒಳಗಡೆ ಒಂದು ಸಾಫ್ಟ್ ಆಗಿರುವಂಥ ದಿಂಡು ಇರುತ್ತೆ. ಅದನ್ನು ಬಿಲ್ಲೆ ಆಕಾರವಾಗಿ ಕಟ್ ಮಾಡಿಕೊಂಡು ಹಾಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ನೀರಲ್ಲಿ ಹಾಕಿಡಬೇಕಾಗತ್ತೆ, ಇಲ್ಲಾಂದರೆ ಕಪ್ಪಾಗೋ ಚಾನ್ಸಸ್ ಇರುತ್ತೆ. ನಾವು ಕಟ್ ಮಾಡಿ ಇಟ್ಕೊಂಡಂಥ ಬಾಳೆ ದಿಂಡು ಹಾಗೆ ನೆನೆಸಿಟ್ಟಂಥ ಕಡಲೆಕಾಳು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1 ಸ್ಪೂನಷ್ಟು ಅರಿಶಿನ ಸೇರಿಸಿ ಒಂದು 2ರಿಂದ 3 ವಿಷಲ್ ತೊಗೊಳ್ತಾ ಇದ್ದೀನಿ.
ನಂತರ ತುಂಬಾ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಆಗುವಂಥ ಸಾಂಬಾರು ಅಂತಲೇ ಹೇಳ್ಬೋದು. ಅದಕ್ಕೆ ಮಸಾಲೆ ಕೂಡ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಈರುಳ್ಳಿ ಹಾಗೆ ಒಂದು ಟೊಮೊಟೊನ ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ. ಸೊ ಆದಷ್ಟು ಈ ಟೈಮಲ್ಲಿ ಯಾವಾಗಲೇ ಆಗಲಿ ಟೊಮೊಟೊನ ಕಟ್ ಮಾಡಬೇಕಾದ್ರೆ ನೋಡಿಕೊಂಡು ಕಟ್ ಮಾಡಿ, ಅದರಲ್ಲಿ ಬಿಳಿ ಹುಳ ಅಂತ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಆದಷ್ಟು ಟೊಮೊಟೊನ ಕಟ್ ಮಾಡಬೇಕಾದ್ರೆ ನೋಡಿಕೊಂಡು ಕಟ್ ಮಾಡಿ. ಒಂದು ಮಿಕ್ಸಿ ಜಾರ್ಗೆ ಅರ್ಧ ಹೋಳಷ್ಟು ತೆಂಗಿನಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು ಈರುಳ್ಳಿನ ಕೂಡ ತೊಗೊಂಡಿದ್ದೀನಿ, ಒಂದು ಟೊಮೊಟೊ ಕೂಡ ತೊಗೊಂಡು ನಂತರ ನಾನು ಇದಕ್ಕೆ 2 ಸ್ಪೂನಷ್ಟು ಧನಿಯಾ ಪೌಡರ್, ಅಂದರೆ ಸಾಂಬಾರು ಪೌಡರ್ ನಾವು ಮನೇಲಿ ಏನು ಮಾಡಿರ್ತೀವಿ ಆ ಸಾಂಬಾರು ಪೌಡರ್ನ 2 ಸ್ಪೂನಷ್ಟು ತೊಗೊಂಡು 1 ಸ್ಪೂನಷ್ಟು ಅಚ್ಕಾರದ ಪುಡಿ, ಹಾಗೆ ಅರ್ಧ ಹೋಳು ಲಿಂಬೆ ಗಾತ್ರದಷ್ಟು ನಾನಿಲ್ಲಿ ಹುಣಸೆನ ನೆನೆಸಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ತುಂಬಾ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಪ್ಯಾನ್ಗೆ 2 ಸ್ಪೂನಷ್ಟು ಕೋಕೋನಟ್ ಆಯಿಲ್ನ ಸೇರಿಸ್ಕೊಂಡು ಅದಕ್ಕೆ 1 ಸ್ಪೂನ್ ಜೀರಿಗೆ ಹಾಗೆ 1 ಸ್ಪೂನ್ ಸಾಸಿವೆನ ಸೇರಿಸ್ಕೊಂಡಿದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ಕರಿಬೇವಿನ ಎಲೆನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅದರ ಜೊತೆ 2 ಬ್ಯಾಡಗಿ ಮೆಣಸಿನ್ಕಾಯಿನ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ನಂತರ ನಾವು ರುಬ್ಬಿಟ್ಕೊಂಡಂಥ ಹಸಿ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ಬೇಕಾಗತ್ತೆ. ಈ ಮಸಾಲೆನ ಸೇರಿಸಿ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಈ ಮಸಾಲ ಒಂದು ನೋಡಿ ಕುದಿಯುತ್ತೆ, ಆ ಟೈಮ್ವರೆಗೂ ನಾವು ಈ ಮಸಾಲಾನ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಂತರ ನಾವು ಇದಕ್ಕೆ ಬೇಯಿಸಿಟ್ಕೊಂಡಂಥ ಕಡಲೆಕಾಳು ಹಾಗೆ ಬಾಳೆದಿಂಡನ್ನ ನೀರು ಸಮೇತ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆಕಾಳನ್ನು ನೆನೆಸಿರೋದ್ರಿಂದ ಹಾಗೆ ಬಾಳೆದಿಂಡು ಕೂಡ ಬೇಯಿಸಿರೋದ್ರಿಂದ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬೆಂದಿರುತ್ತೆ. ಒಂದು 2ರಿಂದ 3 ವಿಷಲ್ನ ತಗೊಳ್ಬೇಕಾಗತ್ತೆ. ಈ ಬಾಳೆದಿಂಡನ ನೀರು ಸಮೇತ ಏನು ಸೇರಿಸಿದ್ವಿ, ನಿಮ್ಗೆ ಅದು ಸ್ವಲ್ಪ ಗಟ್ಟಿ ಅನಿಸಿದ್ರೆ ಅದಕ್ಕೆ ಸ್ವಲ್ಪ ನೀವು ಈ ಮಸಾಲೆ ರುಬ್ಬಿದ ಜಾರಲ್ಲಿ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ಬೋದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಾನು ಇದಕ್ಕೆ. ಅದಾದ ನಂತರ ನಾನು ಇದಕ್ಕೆ ಒಂದು 2 ಬದನೆಕಾಯಿನ ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ. ಈ ಬದನೆಕಾಯಿ ಹಾಕೋದ್ರಿಂದ ಈ ಸಾಂಬಾರು ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ಬಾಳೆದಿಂಡು, ಹುಣಸೆಹಣ್ಣು ಎಲ್ಲ ಸ್ವಲ್ಪ ಹುಳಿ ಅಂಶ ಇರೋದ್ರಿಂದ ನಾನು ಇದಕ್ಕೆ ಒಂದು 1/4 ಸ್ಪೂನಷ್ಟು ಬೆಲ್ಲದ ಪೌಡ್ರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೆಲ್ಲ ಇದ್ದರೆ ಬೆಲ್ಲ ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಒಂದು 1/4 ಸ್ಪೂನಷ್ಟು ಆರ್ಗ್ಯಾನಿಕ್ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಸೇರಿಸಿ ಒಂದು ಕುದಿ ಬರೋವರೆಗೂ ಬಿಡಬೇಕಾಗತ್ತೆ. ನೋಡಿ ಎಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಬಾಳೆದಿಂಡನ್ನು. ಅಷ್ಟು ಸಣ್ಣದಾಗಿ ಕಟ್ ಮಾಡಿದ್ರೆ ಆ ಬಾಳೆದಿಂಡಲ್ಲಿ ನಾರಿನ ಅಂಶ ಏನು ಬರುತ್ತೆ ಅಂದರೆ ನಾರು ಥರ ಏನಾಗುತ್ತೆ ಅದು ಕಡಿಮೆ ಆಗುತ್ತೆ. ಸೊ ನಂತರ
ನಾನು ಅದನ್ನು ಬೇಯಲಿಕ್ಕೆ ಬಿಟ್ಟು eggmasala ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು 3ರಿಂದ 4 ಮೊಟ್ಟೆನ ಬೇಯಿಸ್ಕೊಳ್ತಾ ಇದ್ದೀನಿ.
ಅದು ಚೆನ್ನಾಗಿ ಬೇಯಲಿಕ್ಕೆ ಬಿಟ್ಟು ಹಾಗೆ ಸಾಂಬಾರು ಕೂಡ ಒಂದು 2 ಕುದಿ ಬರೋದಕ್ಕೆ ಬಿಟ್ಟು ಸ್ವಲ್ಪ ಪಾತ್ರೆಗಳಿತ್ತು ಅದನ್ನು ಕೂಡ ತೊಳ್ಕೊಳ್ತಾ ಇದ್ದೆ. ಈ ಬಾಳೆದಿಂಡನ್ನು ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಏನಾದರೂ ಕಲ್ಲು ಸೇರಿಕೊಂಡಿದ್ರೆ, ಸಾಮಾನ್ಯವಾಗಿ ನಾವು ತಿನ್ನುವಂಥ ಆಹಾರದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೂದಲು ಅಥವಾ ಕಲ್ಲು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಸೇರಿಕೊಂಡಿರತ್ತೆ. ಅದನ್ನು ಯಾವುದೇ ರೀತಿಯಾಗಿ ನಾವು ಹೊರಗಡೆ ತೆಗ್ಸೋಕ್ಕಾಗಲ್ಲ, ಅಂದರೆ ಅದು ಯಾವುದೇ ಮೆಡಿಸನ್ ತೊಗೊಂಡ್ರೂ ಕ್ಯೂರ್ ಆಗೋವಂಥದ್ದು ಇರಲ್ಲ.
ಅಥವಾ ನಾವು ಏನೇ ಸರ್ಜರೀಸ್ ಎಲ್ಲ ಮಾಡಿದಾಗ ಸಿಗುತ್ತೆ ಅನ್ನುವಂಥದ್ದು ಇರಲ್ಲ. ಹಾಗಾಗಿ ಈ ರೀತಿಯಾಗಿ ಬಾಳೆದಿಂಡು ಈ ಥರದ್ದನ್ನೆಲ್ಲ ಸೇವಿಸೋದ್ರಿಂದ ಇದು ನಮ್ಮ ದೇಹದಲ್ಲಿರುವಂಥ ಕಲ್ಲು ಕೂದಲನ್ನ ಅಲ್ಲೇ ಕರಗಿಸೋ ಅಂಥ ಚಾನ್ಸಸ್ ಇರುತ್ತೆ. ಅದು ಕರಗಿ ನೀರಾಗಿ ನಮ್ಮ ದೇಹದಿಂದ ಹೊರಗಡೆ ಬರುತ್ತೆ. ಹಾಗಾಗಿ ಹೆಚ್ಚಾಗಿ ಬಾಳೆದಿಂಡು, ಸುವರ್ಣಗೆಡ್ಡೆ ಅಂತದನ್ನ ಉಪಯೋಗಿಸೋದು ತುಂಬಾ ಒಳ್ಳೆಯದು. ನಾನು ಇದಕ್ಕೆ ಸೈಡ್ ಡಿಶ್ ಆಗಿ ಒಂದು ಎಗ್ ಮಸಾಲಾನ ಮಾಡ್ಕೊಳ್ಳೋಣ ಅಂತ ಹೇಳಿ ಮೊಟ್ಟೆನ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ಈ ರೀತಿಯಾಗಿ ಬಿಲ್ಲೆ ಆಕಾರವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಒಂದು ಬೌಲ್ಗೆ 1 ಸ್ಪೂನಷ್ಟು, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಅದಕ್ಕೆ 1/4 ಸ್ಪೂನಷ್ಟು ಕಾಳುಮೆಣಸು, 1/4 ಸ್ಪೂನಷ್ಟು ಅರಿಶಿನ, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲನ ಸೇರಿಸ್ಕೊಂಡು ಹಾಗೆ 1 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೊಂಡು 1 ಸ್ಪೂನ್ ಮೊಸರನ್ನ ಸೇರಿಸ್ಕೊಂಡು ಈ ರೀತಿಯಾಗಿ ತಿಕ್ ಪೇಸ್ಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಬಾಣಲಿಗೆ 1 ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು ನಂತರ ಇದಕ್ಕೆ ಪೇಸ್ಟನ್ನು, ಅಂದರೆ ನಾವೇನು ಮಾಡಿಟ್ಕೊಂಡಿದ್ವಿ ಮಸಾಲ ಪೇಸ್ಟನ್ನು ಹಾಕ್ಕೊಂಡು ಒಂದು 2ರಿಂದ 3 ನಿಮಿಷ ಈ ರೀತಿಯಾಗಿ ಎಣ್ಣೆಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ 1 ಸ್ಪೂನಷ್ಟು ನೀರನ್ನು ಕೂಡ ಸೇರಿಸ್ಕೊಂಡು ಈ ರೀತಿಯಾಗಿ ಮಾಡ್ಕೊಳ್ಬೇಕಾಗತ್ತೆ. ಇದು ಚೆನ್ನಾಗಿ ಮಸಾಲೆ ಹಸಿ ಎಲ್ಲ ಹೋಗಿದ ನಂತರ ನಾನು ಇದಕ್ಕೆ ಸ್ವಲ್ಪ ಕರಿಬೇವಿನ ಎಲೆನ ಸೇರಿಸ್ಕೊಳ್ತಾ ಇದ್ದೀನಿ. 2 ನಿಮಿಷ ಈ ರೀತಿಯಾಗಿ ಬಾಡಿಸಿ ನಾವು ಬೇಯಿಸಿ ಕಟ್ ಮಾಡಿಟ್ಕೊಂಡಂಥ ಮೊಟ್ಟೆನ ಇದಕ್ಕೆ ಸೇರಿಸಿ ಒಂದು 2ರಿಂದ 3 ನಿಮಿಷ ಕೈಯಾಡಿಸಿದ್ರೆ ತುಂಬಾ ಟೇಸ್ಟಿಯಾಗಿರೋವಂಥ ಸ್ಪೈಸಿ ಆಗಿರೋವಂಥ eggmasala ಕರಿ ರೆಡಿ ಆಗುತ್ತೆ. ಅಂದರೆ eggspicymasala ರೆಡಿ ಆಗುತ್ತೆ. ತುಂಬಾ ಸಖತ್ ಟೇಸ್ಟಿಯಾಗಿರುತ್ತೆ. ಇದಂತೂ ಸಿಂಪಲಾಗಿ ಮಾಡ್ಕೊಳ್ಬೋದು, ಹಾಗೆ ಟೇಸ್ಟಿಯಾಗಿರುವಂಥದ್ದು ಕೂಡ ಇದಾಗಿರುತ್ತೆ. ಅಷ್ಟರಲ್ಲಿ ಸಾಂಬಾರು ಕೂಡ ರೆಡಿಯಾಗಿತ್ತು. ಬಿಸಿ ಬಿಸಿ ರೈಸ್ ಜೊತೆ 1 ಸ್ಪೂನ್ ತುಪ್ಪ ಹಾಕ್ಕೊಂಡು ಈ ಸಾಂಬಾರನ್ನ ಸರ್ವ್ ಮಾಡಿಕೊಂಡು ತಿಂತಾಯಿದ್ರೆ ಒಂದು ಒಳ್ಳೆ ಮಜಾ ಕೊಡುತ್ತೆ ಅಂತಲೇ ಹೇಳ್ಬೋದು. ಸಖತ್ ಟೇಸ್ಟಿಯಾಗಿತ್ತು. ಟ್ರಸ್ಟ್ ಮೀ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಹೆಲ್ದಿ ಆಗಿರುವಂಥ ರೆಸಿಪಿ ಕೂಡ ಇದಾಗಿತ್ತು. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ, ಅಂದರೆ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಒಂದು ಲೈಕ್ ಕೊಡಿ. ಇದು ಸ್ವಲ್ಪ ಇನ್ಫಾರ್ಮೇಟಿವ್ ಅನಿಸಿದ್ರೆ ಒಂದು ಲೈಕ್ ಕೊಟ್ಟು ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much for watching. Take care, bye.